ಅಂತೂ ಇಂತೂ ಫೈನಲ್ ಆಗಿ the girl friend ಮೂವಿಯ ಟೀಸರ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಟೀಸರ್ ಅನ್ನ ನೋಡಿದ ತಕ್ಷಣ ಇದು ಒಂದು ಕಾಲೇಜ್ ಸ್ಟೋರಿಯ ಮೂವಿ ಅಂತ ಗೊತ್ತಾಗುತ್ತೆ. Rashmika mandhana ಅವರು ಈ ಮೂವಿಯಲ್ಲಿ ಒಂದು ಟಾಪ್ ಕ್ಲಾಸ್ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಈ ಟೀಸರ್ ಅನ್ನ ನೋಡಿದ ತಕ್ಷಣ ಈ ಮೂವಿಯನ್ನ ನೋಡೋ ಥ್ರಿಲ್ ಕೂಡ ಹೆಚ್ಚಾಗಿದೆ. ಅಂದರೆ Rashmika mandhana ಅವರ ಆಕ್ಟಿಂಗ್ ಈ ಮೂವಿಯಲ್ಲಿ ಎದ್ದು ಕಾಣಿಸ್ತಾ ಇದೆ. ಅಂದ್ರೆ ನನ್ನ ಪ್ರಕಾರ ಈ ಮೂವಿಯು ಕಂಪ್ಲೀಟ್ ಆಗಿ Rashmika mandhana ಅವರ ಮೇಲೆ ಡಿಪೆಂಡ್ ಆಗಿದೆ. ಒಂಥರ ಒನ್ ಮ್ಯಾನ್ ಶೋ ಅಂತ ಹೇಳ್ಬೋದು. ಇದರಲ್ಲಿ Rashmika mandhana ಅವರು ಒಂದು ಕಾಲೇಜ್ ಲೇಡಿಯ ಗೆಟಪ್ದಲ್ಲಿ ಕಾಣಿಸಿಕೊಂಡಿದ್ದಾರೆ. ಯಾವ ರೀತಿಯಾಗಿ ಅವರ ಕಾಲೇಜ್ ಲೈಫ್ ಇರುತ್ತೆ ಮತ್ತು ಅವರದೇ ಆದ ಒಂದು ಲವ್ ಸ್ಟೋರಿಯು ಈ ಮೂವಿಯಲ್ಲಿ ಎದ್ದು ಕಾಣಿಸುತ್ತದೆ. ನನ್ನ ಪ್ರಕಾರ ಈ ಮೂವಿಯು ಒಂಥರ ಕ್ಲಾಸಿಕ್ ಆದ ಮೂವಿ ಅಂತ ಅನಿಸ್ತಿದೆ. Rashmika mandhana ಅವರ ಮೇಲೆ ಈ ಮೂವಿಯು ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿದೆ. ಒಂದು ವೇಳೆ Rashmika mandhana ಅವರ ಪರ್ಫಾರ್ಮೆನ್ಸ್ ಈ ಮೂವಿಯಲ್ಲಿ ಲೋ ಆದರೆ ಕಂಪ್ಲೀಟ್ ಮೂವಿಯೇ ಡೌನ್ ಆಗುತ್ತದೆ. ಆದರೆ Rashmika mandhana ಅವರ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳೋದಾದರೆ ಈ ಮೂವಿಯು ಟಾಪ್ ಕ್ಲಾಸಲ್ಲಿ ಮೂಡಬಹುದು. ನೋಡೋಣ ಈ ಮೂವಿ ಯಾವ ಥರ ಇರುತ್ತೆ ಮತ್ತು ಯಾವ ಥರ ಆಡಿಯನ್ಸ್ಗೆ ಈ ಮೂವಿ ರೀಚ್ ಆಗುತ್ತೆ ಅಂತ. ಸದ್ಯದಲ್ಲೇ ರಿಲೀಸ್ ಆಗುತ್ತೆ, ಕಾದ್ ನೋಡೋಣ. ಸ್ನೇಹಿತರೆ, ಇದಾಗಿತ್ತು the girl friend ಮೂವಿಯ ರಿವ್ಯೂ ಇನ್ ಕನ್ನಡ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮೂವಿಯ ರಿವ್ಯೂನೊಂದಿಗೆ ನಾನು ನಿಮಗೆ ಸಿಗುತ್ತೇನೆ. ಅಲ್ಲಿವರೆಗೂ ಬಾಯ್.